ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಧರ್ಮರಾಜ್ ಕುಸುಮ ಹತ್ರ ಏನಾಗಿದೆ ನಿನಗೆ, ಮನಸ್ಸಿಗೆ ಬಂದಾಗೆಲ್ಲ ಮಾತಾಡ್ತಿದ್ಯಾ ಅಂತಾರೆ. ಬೀಗ್ತಿಯಮ್ಮ, ಏನಿದು ಬೆಳಿಗ್ಗೆಯಿಂದ ನೋಡ್ತಿದ್ದೀನಿ, ಶ್ರೇಷ್ಠ ನಮ್ಮ ಮನೆ ಸೊಸೆ ಅಂತಿದ್ದೀರಲ್ಲ, ಇಷ್ಟು ವರ್ಷ ಈ ಮನೆಗೆ ಜೀವ ತೆಗೆದಿರೋ ನನ್ನ ಮಗಳನ್ನು ಅತಿಥಿ ಅಂತ ಹೇಳ್ತಿದ್ದೀರಾ, ಇದನ್ನೇ ಇವಳು ಒಪ್ಕೋಬೇಕಂತಾರೆ ಸುನಂದ. ಹೌದು, ಒಪ್ಕೊಳ್ಳೇಬೇಕು, ಅವಳು ಒಪ್ಕೊಂಡಿದ್ದಾಳೆ ಕೂಡ, ಅವಳಿಗೆ ಇಲ್ಲದೆ ಇರೋ ಸಮಸ್ಯೆ ನಿಮ್ಗೆ ಯಾಕೆ ಅಂತೀನಿ. ಹೇಳಮ್ಮ ಭಾಗ್ಯ, ನಿನಗೇನಾದರೂ ಸಮಸ್ಯೆ ಇದೆಯಾ ಅಂತಾರೆ ಕುಸುಮ. ಇಲ್ಲ ಅತ್ತೆ, ಯಾವ ಸಮಸ್ಯೆನೂ ಇಲ್ಲ ಅಂತಾಳೆ ಭಾಗ್ಯ. ಯಾರಿಗೂ ಯಾವ ಸಮಸ್ಯೆನೂ ಇಲ್ಲ, ಸುಮ್ಮನೆ ಊಟ ಮಾಡಿ ಅಂತಾರೆ ಕುಸುಮ. ಭಾಗ್ಯ, ಏನೇ ಇದೆಲ್ಲ ಅಂತಾರೆ ಸುನಂದ. ಅತ್ತೆ ಹೇಗೆ ಹೇಳ್ತಾರೆ ಹಾಗೆ ಅಮ್ಮ ಅಂತಾಳೆ ಭಾಗ್ಯ. ಈಚೆ ಮಕ್ಕಳಿಬ್ಬರು ಸೋಫಾದಲ್ಲೇ ನಿದ್ರೆ ಮಾಡ್ತಿರ್ತಾರೆ. ಆಗ ಭಾಗ್ಯ ಬಂದು, ಗುಂಡ ಬಂಗಾರಿ ಕೆಳಗೆ ಬಂದು ಕೂತ್ಕೊಳ್ಳಿ ಅಂದರೆ ಇಲ್ಲೇ ತೂಕಡಿಸ್ತಿದ್ದೀರಾ, ನಿದ್ದೆ ಮುಗ್ದಿಲ್ವಾ ಅಂತಾಳೆ. ಅಮ್ಮ, ಇಷ್ಟು ಬೇಗ ಯಾಕೆ ಬಿಸದೆ, ಹಲ್ಲು ಬ್ರಷ್ ಮಾಡಿ ಕೂತ್ಕೊಳ್ಳಿ ಅಂತಲೂ ಹೇಳಿದೆ ಅಂತಾಳೆ ತನ್ವಿ. ಯಾಕಂದರೆ ನಾನು ನಿಮಗೆ ಡ್ಯಾನ್ಸ್ ಹೇಳ್ಕೊಡ್ತೀನಿ ಅಂತಾಳೆ ಭಾಗ್ಯ. ಅಮ್ಮ ನಿಜವಾಗ್ಲೂ ಅಂತಾಳೆ ತನ್ವಿ. ನಿಜವಾಗ್ಲೂ ಬಂಗಾರಿ, ಇನ್ನು ಮುಂದೆ ದಿನ ಬೆಳಿಗ್ಗೆ ನಿಮಗೆ ಕ್ಲಾಸಿಕಲ್ ಡ್ಯಾನ್ಸ್ ಹೇಳ್ಕೊಡ್ತೀನಿ, ನಿಂತ್ಕೊಳ್ಳಿ ರೆಡಿನಾ ಅಂತಾಳೆ ಭಾಗ್ಯ. ನಾನು ಯಾಕಮ್ಮ ಇಲ್ಲಿರಬೇಕು, ನಾನು ಹೋಗ್ತೀನಿ ಅಂತಾನೆ ಗುಂಡಣ್ಣ. ನೀನು ಡ್ಯಾನ್ಸ್ ಕಲಿಬೇಕು ಅಂತಾಳೆ ಭಾಗ್ಯ. ಕ್ಲಾಸಿಕಲ್ ಡ್ಯಾನ್ಸ್ ಬರೀ ಹುಡುಗಿರಿಗೆ, ಹುಡುಗರಿಗಲ್ಲ ಅಂತಾನೆ ಗುಂಡಣ್ಣ. ಈ ಡ್ಯಾನ್ಸ್ ನಾಟಕ ಇದರಲ್ಲೆಲ್ಲ ಹುಡುಗ ಹುಡುಗಿ ಅಂತ ಏನೂ ಇಲ್ಲ, ಆಸಕ್ತಿ ಗೌರವ ಅನ್ನೋದಿದ್ರೆ ಸಾಕು. ನೋಡು ಈಗ ನೀನು ಅಕ್ಕನ ಜೊತೆ ಡ್ಯಾನ್ಸ್ ಮಾಡ್ತಿದ್ಯಾ ಸರಿನಾ, ಫಸ್ಟ್ ನಮಸ್ಕಾರ ಮಾಡಬೇಕು ಅಂತ ಭಾಗ್ಯ ತೋರಿಸ್ತಾಳೆ. ಹಾಗೆ ಇಬ್ಬರು ಮಾಡ್ತಾರೆ. ಗುಂಡಣ್ಣ ಮಾಡೋದಕ್ಕೆ ಕಷ್ಟಪಡ್ತಾನೆ. ನಂತರ ಭಾಗ್ಯ ಸಾಂಗ್ ಹಾಕ್ತೀನಿ ಮಾಡಿ ಅಂತಾಳೆ. ಸರಿ ಅಂತಾರೆ. ನಂತರ ಮೂರು ಜನ ಡ್ಯಾನ್ಸ್ ಮಾಡ್ತಾರೆ. ಆಗ ಅಲ್ಲಿಗೆ ಸುನಂದ ಬಂದು, ಏ ಭಾಗ್ಯ ಏನೇ ಮಾಡ್ತಿದ್ಯಾ ಅಂತಾರೆ. ನಾನು ಗುಂಡಣ್ಣ ಬಂಗಾರಿಗೆ ಡ್ಯಾನ್ಸ್ ಹೇಳ್ಕೊಡ್ತಿದ್ದೀನಿ ಅಂತಾಳೆ ಭಾಗ್ಯ. ಏನೇ ಆಗಿದೆ ನಿನಗೆ, ಅಲ್ಲಿ ನಿನ್ನ ಸವತಿ ಬಂದು ಅಧಿಕಾರ ಚಲಾಯಿಸ್ತಿದ್ದಾಳೆ, ನೀನಿಲ್ಲಿ ಮಕ್ಕಳಿಗೆ ಡ್ಯಾನ್ಸ್ ಹೇಳ್ಕೊಡ್ತಿದ್ಯಾ ಅಂತಾರೆ ಸುನಂದ. ನನ್ನ ಮಕ್ಕಳಿಗೆ ನಾನು ಡ್ಯಾನ್ಸ್ ಹೇಳಿಕೊಡ್ತಿದ್ದೀನಿ ಅಮ್ಮ, ನೀನು ಮೊದಲು ಒಂಚೂರು ಸೈಡಲ್ಲಿ ನಿಂತ್ಕೋ ಅಂತ ಅವರನ್ನು ಸೈಡ್ಗೆ ನಿಲ್ಲಿಸಿ ಮತ್ತೆ ಡ್ಯಾನ್ಸ್ ಹೇಳ್ಕೊಡ್ತಾಳೆ ಭಾಗ್ಯ. ಆಗ ಅಲ್ಲಿಗೆ ಧರ್ಮರಾಜ್ ಬಂದು, ಏನಿದು ಬೆಳ ಬೆಳಿಗ್ಗೆನೆ ಮನೇಲಿ ಡ್ಯಾನ್ಸ್ ಕ್ಲಾಸ್ ನಡೀತಿರೋ ಹಾಗಿದೆ ಅಂತಾರೆ. ಏನು ಮಾಡೋದು, ನಿಮ್ಮ ಸೊಸೆಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ ನೋಡಿ, ಅದಕ್ಕೆ ಇದನ್ನೆಲ್ಲ ಮಾಡ್ತಿದ್ದಾಳೆ ಅಂತಾರೆ ಸುನಂದ. ಮಕ್ಕಳು ಕಲ್ತ್ರೆ ಒಳ್ಳೇದೇ ಅಲ್ವಾ ಅಂತಾರೆ ಧರ್ಮರಾಜ್. ನಿನ್ನೆಯಿಂದ ಮನೇಲಿ ಏನೇನು ನಡೀತಿದೆ ಅಂತ ನೋಡ್ತಿದ್ದೀರಲ್ಲ, ಶ್ರೇಷ್ಠ ನೋಡಿದರೆ ಮನೆ ಸೊಸೆ ಅಂತ ಓಡಾಡ್ತಿದ್ದಾಳೆ, ಇವಳು ನೋಡಿದರೆ ಮಕ್ಕಳಿಗೆ ಡ್ಯಾನ್ಸ್ ಹೇಳ್ತಿದ್ದಾಳೆ ಅಂತಾರೆ ಸುನಂದ. ನಿನ್ನೆ ನಾನು ಕಿರ್ಚಾಡ್ತಿದ್ದೆ, ಆದರೆ ಇವತ್ತು ಏನೋ ಅರ್ಥ ಆಗ್ತಿದೆ ಅನ್ನಿಸ್ತಿದೆ ಅಂತಾರೆ ಧರ್ಮರಾಜ್. ಏನು ಅರ್ಥ ಆಗ್ತಿದೆ ಅಂತಾರೆ ಸುನಂದ. ಕುಸುಮನ ನಾನು ನಲ್ವತ್ತು ವರ್ಷದಿಂದ ನೋಡ್ತಿದ್ದೀನಿ, ಸುಲಭವಾಗಿ ಸೋಲೊಪ್ಕೊಳ್ಳೋಳಲ್ಲ. ನಿಮ್ಮ ಭಾಗ್ಯ ಕುಸುಮಗೆ ತಕ್ಕ ಸೊಸೆ, ಅತ್ತೆ ಸೊಸೆ ಸೇರಿಕೊಂಡು ಏನೋ ಒಂದು ಪ್ಲ್ಯಾನ್ ಮಾಡ್ತಿದ್ದಾರೆ ಅನ್ನಿಸ್ತಿದೆ. ಈ ಸಮುದ್ರ ಸುನಾಮಿ ಬರೋದಕ್ಕೂ ಮುಂಚೆ ಸೈಲೆಂಟ್ ಆಗಿರುತ್ತಲ್ವ, ಸುನಾಮಿ ಬಂದ ಮೇಲೇ ದೊಡ್ಡದಾಗಿ ಸುದ್ದಿ ಮಾಡೋದು. ನನಗೇನು ಇವರಿಬ್ಬರು ಮೌನ ದೊಡ್ಡದಾಗಿ ಸುದ್ದಿ ಮಾಡು ಸುನಾಮಿಗೆ ಕನ್ವರ್ಟ್ ಆಗ್ತಿದೆ ಅನ್ನಿಸ್ತಿದೆ. ಏನಾಗುತ್ತೆ ಕಾದು ನೋಡೋಣ ಅಂತ ಧರ್ಮರಾಜ್ ಹೋಗ್ತಾರೆ. ಈಚೆ ಶ್ರೇಷ್ಠ ಮಲ್ಕೊಂಡು ನಿದ್ರೆ ಮಾಡ್ತಿರ್ತಾರೆ. ಆಗ ಅಲ್ಲಿಗೆ ಕುಸುಮ ಬಂದು, ನನ್ನ ಸೊಸೆ ಇನ್ನೂ ಮಲಗಿದ್ರಳಲ್ಲ, ಹೊತ್ತು ಎಷ್ಟೊತ್ತಾಗಿದೆ, ಉತ್ತರ ದಿಕ್ಕಿಗೆ ತಲೆ ದಕ್ಷಿಣ ದಿಕ್ಕಿಗೆ ತ ಕಾಲು ಸೊಸೆ ಏಳಮ್ಮ ಏಳು, ಜಾಣೆ ಅಲ್ವಾ ಅಂತಾರೆ. ಆಗ ಶ್ರೇಷ್ಠ ಗುಡ್ ಮಾರ್ನಿಂಗ್ ಅತ್ತೆ ಅಂತಾಳೆ. ನಂದು ಅದೇ, ಏಳಮ್ಮ ಏಳು ಅಂತ ಅವಳ ಕೈನ ಎಳೆದು ಕೂರಿಸ್ತಾರೆ ಕುಸುಮ. ಪ್ಲೀಸ್ ಅತ್ತೆ, ಇನ್ನು ಹದಿನೈದು ನಿಮಿಷ ಎದ್ದೇಳ್ತೀನಿ, ಗುಡ್ ನೈಟ್ ಅಂತ ಮಲಗ್ತಾಳೆ ಶ್ರೇಷ್ಠ. ನಮ್ಮ ಮನೇಲಿ ಸೊಸೆಯಂದರು ಇಷ್ಟು ಹೊತ್ತು ಮಲಗೋದು ನನಗಿಷ್ಟ ಆಗಲ್ಲ, ಹೇಳಿದ್ದೀನಿ ಏಳು ಜಾಣೆ ಅಂತಾರೆ ಕುಸುಮ. ಅತ್ತೆ ಹದಿನೈದು ಮಿನಿಟ್ಸ್ ಅಂತಾಳೆ ಶ್ರೇಷ್ಠ. ಹೌದಾ, ಮಲ್ಕೋ ಅಂತ ಅಲ್ಲಿಂದ ಕುಸುಮ ಈಚೆ ಬರ್ತಾರೆ. ಸೂಪರ್ ಅತ್ತೆ, ಇಂಥ ಅತ್ತೆನ ಪಡೆಯೋಕ್ಕೆ ಪುಣ್ಯ ಮಾಡಿರಬೇಕು ಅಂತಾಳೆ ಶ್ರೇಷ್ಠ. ಆಗ ಕುಸುಮ ಬಕೆಟಲ್ಲಿ ನೀರು ತಂದು ಶ್ರೇಷ್ಠ ಮೇಲೆ ಸುರಿತಾರೆ. ಅತ್ತೆ ಏನು ಮಾಡ್ತಿದ್ದೀರಾ, ಏನಿದು ಅಂತಾಳೆ ಶ್ರೇಷ್ಠ. ಮನೆ ಸೊಸೆ ಇಷ್ಟು ಹೊತ್ತು ಮಲಗಿದರೆ ದರಿದ್ರ ಮೆಟ್ಕೊಳ್ಳುತ್ತೆ, ಅದಕ್ಕೆ ಈ ಥರ ಮಾಡಿದೆ. ಈಗ ಎದ್ದು ಸ್ನಾನ ಮಾಡಿ ಮಾವನವರಿಗೆ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಕೊಡು, ಇಷ್ಟು ಹೊತ್ತಿಗಾಗಲೇ ಭಾಗ್ಯ ನಾಲ್ಕು ಸಲ ಕಾಫಿ ಕೊಟ್ಟಿರ್ತಿದ್ಲು ಅಂತಾರೆ ಕುಸುಮ. ಏನು ಸ್ನಾನ ಮಾಡಬೇಕಾ, ಅದೆಲ್ಲ ಯಾಕತ್ತೆ ಅಂತಾಳೆ ಶ್ರೇಷ್ಠ. ಮತ್ತೆ ನನ್ನ ಮನೆ ಅಡುಗೆ ಮನೆ ಒಳಗಡೆ ಬರಬೇಕು ಅಂದರೆ ಸ್ನಾನ ಆಗಿರಲೇಬೇಕು ಶ್ರೇಷ್ಠ. ನೀನು ಎಲ್ರಿಗೂ ಮೆಚ್ಚೋ ಸೊಸೆಯಾಗಿರ್ಬೇಕಂದ್ರೆ ಭಾಗ್ಯ ಮಾಡ್ತಾಳೆ ನೋಡು, ಟಕಟಕ ಅಂತ ಎಲ್ಲ ಕೆಲಸ ಮಾಡಿಬಿಡು, ಆವಾಗ ಎಲ್ಲರೂ ಇಷ್ಟಪಡ್ತಾರೆ, ಇಲ್ಲಾಂದರೆ ನಿನ್ನ ಯಾರೂ ಇಷ್ಟಪಡಲ್ಲ ಅಂತಾರೆ ಕುಸುಮ. ಸರಿ ಅತ್ತೆ, ನೀವು ಹೇಳ್ದಂಗೆ ಎಲ್ಲ ಮಾಡ್ತೀನಿ, ಈಗ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಶ್ರೇಷ್ಠ ಹೋಗ್ತಾಳೆ. ಈಚೆ ಮೂರು ಜನ ಡಾನ್ಸ್ ಮಾಡೋದನ್ನು ಸುಂದ್ರಿ ಪೂಜೆ ನೋಡ್ತಾ ಗುಂಡಣ್ಣಂಗೆ ಕಿಂಡಲ್ ಮಾಡಿ ನಗ್ತಾರೆ. ನೋಡಮ್ಮ, ಚಿಕ್ಕಿ ಸುಂದ್ರಿ ಆಂಟಿ ನನ್ನ ಡಾನ್ಸ್ ನೋಡಿ ನಗ್ತಿದ್ದಾರೆ ಅಂತಾನೆ ಗುಂಡಣ್ಣ. ನೋಡಲ್ಲಿ ಯಾರೂ ಇಲ್ಲ ಅಂತಾಳೆ ಭಾಗ್ಯ. ಇರು, ಇಲ್ಲೇ ಇದ್ದಾರೆ, ನಾನು ಕರ್ಕೊಂಡು ಬರ್ತೀನಿ ಅಂತ ಅಲ್ಲೇ ಆಡ್ಕೊಂಡಿದ್ದವರನ್ನು ಹೇಳ್ಕೊಂಡು ಬರ್ತಾನೆ. ನೋಡು, ಇವ್ರು ನನ್ನ ಡಾನ್ಸ್ ಮಾಡೋದನ್ನು ನೋಡಿ ನಗ್ತಿದ್ರು ಅಂತಾನೆ ಗುಂಡಣ್ಣ. ಯಾಕೆ ಪೂಜಾ ಸುಂದ್ರಕ್ಕ ಹಾಗೆ ಮಾಡಿದ್ರಿ ಅಂತಾಳೆ ಭಾಗ್ಯ. ಇಬ್ಬರು ಸಾರಿ ಅಂತಾರೆ. ಇವರಿಗೆ ಪನಿಷ್ಮೆಂಟ್ ಕೊಡು ಇವರಿಬ್ಬರಿಗೆ ಅಂತಾನೆ ಗುಂಡಣ್ಣ. ಏನು ಪನಿಷ್ಮೆಂಟ್ ಕೊಡಬೇಕು ನೀವೇ ಹೇಳಿ ಅಂತಾಳೆ ಭಾಗ್ಯ. ಇವರಿಬ್ಬರು ನಮ್ಮ ಜೊತೆ ಡಾನ್ಸ್ ಮಾಡಬೇಕು ಅಂತಾನೆ ಗುಂಡಣ್ಣ. ಇಬ್ಬರು ನನಗಾಗಲ್ಲ ಅಂತಾರೆ. ಆಗಲ್ಲ ಅನ್ನೋ ಹಾಗಿಲ್ಲ, ನಾಳೆ ನಾವು ಡಾನ್ಸ್ ಮಾಡಬೇಕು ಅಂದರೆ ಇವರಿಬ್ಬರು ಡಾನ್ಸ್ ಮಾಡಲೇಬೇಕು ಅಂತಾಳೆ ತನ್ವಿ. ಇಬ್ಬರು ಮಾಡಿ ಅಂತಾಳೆ ಭಾಗ್ಯ. ಇಲ್ಲ ನಾವು ಮಾಡಲ್ಲ ಅಂತಾರೆ ಇಬ್ಬರು. ಇಲ್ಲ ಮಾಡಲೇಬೇಕು ಅಂತ ಭಾಗ್ಯ ಶುರು ಮಾಡ್ತಾಳೆ. ನಂತರ ಇಬ್ಬರು ಡಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಅಲ್ಲಿಗೆ ಶ್ರೇಷ್ಠ ಬಂದು, ಏಯ್ ಭಾಗ್ಯ ಸಾಕು ನಿಲ್ಲಿಸ್ತೀಯಾ, ಏನು ಭಾಗ್ಯ ಸರ್ಕಸ್ ಕಂಪ್ನಿ ಓಪನ್ ಮಾಡಬೇಕು ಅಂದ್ಕೊಂಡಿದ್ಯಾ ಹೇಗೆ? ಮಕ್ಕಳು ಓಕೆ, ಮಕ್ಕಳ ಜೊತೆಗೆ ಎರಡು ಕೋತಿನೂ ಕುಣಿಸ್ತಿದ್ಯಲ್ಲ ಅದಕ್ಕೆ ಅಂತಾಳೆ. ಅದಾ ಶ್ರೇಷ್ಠ, ಈ ಎರಡು ಕೋತಿಗಳು ಸೇರಿ ಆ ಸರ್ಕಸ್ ಕಂಪ್ನಿಯಲ್ಲಿ ಒಂದು ದೊಡ್ಡ ಚಿಂಪಾಂಜಿ ಇದೆ, ಅದಕ್ಕೆ ಡಾನ್ಸ್ ಹೇಳ್ಕೊಡ್ಬೇಕಂತೆ, ಅದಕ್ಕೆ ಕಲಿಸ್ತಿದ್ದಾಳೆ ಅಂತಾಳೆ ಪೂಜಾ. ನನಗೆ ನಿಮ್ಮ ಹತ್ರ ಮಾತಾಡೋಕ್ಕೆ ಟೈಮ್ ಇಲ್ಲ, ತುಂಬ ಕೆಲಸ ಇದೆ ಅಂತಾಳೆ ಶ್ರೇಷ್ಠ. ಮತ್ತೆ ಯಾಕೆ ನಿಂತಿದ್ಯಾ, ಹೋಗಿ ಕೆಲಸ ನೋಡು ಹೋಗೆ ಅಂತಾಳೆ ಸುಂದ್ರಿ. ಭಾಗ್ಯ ಕಾಫಿ ರೆಡಿ ನಾ ಅಂತಾಳೆ ಶ್ರೇಷ್ಠ. ಏನು ಕಾಫಿನಾ ಅಂತಾಳೆ ಭಾಗ್ಯ. ಕಾಫಿ ಇನ್ನೂ ರೆಡಿ ಮಾಡಿಲ್ವಾ? ಕಾಫಿ ಮಾಡೋದನ್ನು ಬಿಟ್ಬಿಟ್ಟು ಮಕ್ಕಳಿಗೆ ಡ್ಯಾನ್ಸ್ ಹೇಳ್ಕೊಡ್ತಿದ್ಯಾ ಅಂತಾಳೆ ಶ್ರೇಷ್ಠ. ಯಾರಿಗೆ ಕಾಫಿ ಅಂತಾಳೆ ಭಾಗ್ಯ. ಇದೇನು ಭಾಗ್ಯ ಹೀಗೆ ಕೇಳ್ತಿದ್ಯಾ, ಬೇಗ ಹೋಗಿ ಕಾಫಿ ರೆಡಿ ಮಾಡ್ಕೊಂಡು ಬಾ ಹೋಗು, ಮಾವ ಕಾಫಿ ಕೇಳ್ತಿದ್ದಾರೆ ಅಂತಾಳೆ ಶ್ರೇಷ್ಠ. ಯಾವ ಮಾವ ಅಂತಾಳೆ ಶ್ರೇಷ್ಠ. ಯಾವ ಮಾವ ಅಂದರೆ ಧರ್ಮರಾಜ್ ಮಾವ, ಪಾಪ ಅವರಿಗೆ ಕಾಫಿ ಕುಡಿಯೋದಕ್ಕೆ ಕಾಯ್ತಿದ್ದಾರಂತೆ ಕುಸುಮತೆ ಹೇಳಿದ್ರು ಅಂತಾಳೆ ಶ್ರೇಷ್ಠ. ಕಾಯ್ತಿದ್ದಾರೆ ಅಂದಮೇಲೆ ಹೋಗಿ ಮಾಡಿಕೊಡು ಅಂತಾಳೆ ಭಾಗ್ಯ. ಏಯ್ ಭಾಗ್ಯ ಏನಾಗಿದೆ ನಿನಗೆ, ಏನು ದೌಲತ್ ಮಾಡ್ತಿದ್ಯಾ, ಹೋಗಿ ಕಾಫಿ ಮಾಡ್ಕೊಂಡು ಬಾ ಅಂತಾಳೆ ಶ್ರೇಷ್ಠ. ಸರಿ ಆಯಿತು ಅಂತ ಶ್ರೇಷ್ಠನ ಕೈನ ಭಾಗ್ಯ ಹಿಡ್ಕೋತಾಳೆ. ನನ್ನ ಕೈ ಯಾಕೆ ಹಿಡ್ಕೋತಿದ್ಯಾ ಅಂತಾಳೆ ಶ್ರೇಷ್ಠ. ಅಡುಗೆ ಮನೆ ತೋರಿಸ್ತೀನಿ ಬಾ, ಕಾಫಿ ಮಾಡು ಅಂತಾಳೆ ಭಾಗ್ಯ. ನನ್ನ ಕೈನಲ್ಲಿ ಮಾಡೋದಕ್ಕೆ ಆಗಲ್ಲ ಅಂತಾಳೆ ಶ್ರೇಷ್ಠ. ಆಗಲ್ಲ ಅಂತ ತಾನೇ ನೀನು ಕರೀತಿರೋದು, ಬಾ ಸುಮ್ಮನೆ ಅಂತ ಶ್ರೇಷ್ಠನ ಎಳ್ಕೊಂಡು ಹೋಗ್ತಾಳೆ ಭಾಗ್ಯ.
ಪೂಜಾದೇವಿ, ಏನಾಗ್ತಿದೆ ಇಲ್ಲಿ ಅಂತಾಳೆ ಸುಂದ್ರಿ. ನಿನ್ನೆ ಎಲ್ಲ ಬ್ಲರ್ ಬ್ಲರ್ ಆಗಿ ಕಾಣಿಸ್ತಿತ್ತು, ಇವತ್ತು ಕ್ಲಿಯರ್ ಆಗಿ ತ್ರೀ ಡಿ ಎಫೆಕ್ಟಲ್ಲಿ ಕಾಣಿಸ್ತಿದೆ ಅಂತಾಳೆ ಪೂಜಾ. ಈಚೆ ಶ್ರೇಷ್ಠ, ಏಯ್ ನನ್ನನ್ನು ಯಾಕೆ ಕೇಳ್ಕೊಂಡು ಬಂದೆ ಅಂತಾಳೆ. ಇದೊಳ್ಳೆ ಕತೆ ಆಯ್ತಲ್ಲ ಶ್ರೇಷ್ಠ, ನೀನೇ ತಾನೇ ಕಾಫಿ ಮಾಡಬೇಕು ಅಂತ ಹೇಳಿದ್ದು ಅಂತಾಳೆ ಭಾಗ್ಯ. ನಾನು ನಿನಗೆ ಹೇಳಿದ್ದು ಕಾಫಿ ಮಾಡು ಅಂತ, ನಾನು ಮಾಡ್ತೀನಿ ಅಂತಲ್ಲ ಅಂತಾಳೆ ಶ್ರೇಷ್ಠ. ಅಯ್ಯೋ ನಾನು ಹೇಗೆ ಮಾಡೋದಕ್ಕಾಗುತ್ತೆ ಶ್ರೇಷ್ಠ, ಇನ್ಮೇಲೆ ಇದು ನಿನ್ನ ಅಡುಗೆ ಮನೆ, ನೀನೇ ಅಡುಗೆ ಮಾಡಬೇಕು ಅಂತಾಳೆ ಭಾಗ್ಯ. ತಾಂಡವ್ ಇವಳು ಏನು ಹೇಳ್ತಿದ್ದಾಳೆ ಅಂತಾಳೆ ಶ್ರೇಷ್ಠ. ತಾಂಡವ್ ಸೂರ್ಯವಂಶಿಯವರೇ, ನಾನು ಸರಿಯಾಗಿ ಹೇಳ್ತಿದ್ದೀನಿ ತಾನೇ, ಇವಳು ಅಡುಗೆ ಮನೆಯಲ್ಲಿ ಇವಳು ತಾನೇ ಅಡುಗೆ ಮಾಡಬೇಕು ಅಂತಾಳೆ ಭಾಗ್ಯ. ಬೆಳಿ ಬೆಳಿಗ್ಗೆ ಏನೇ ನಿನ್ನ ಗೋಳು ಅಂತಾನೆ ತಾಂಡವ್. ಶ್ರೇಷ್ಠ, ನೀನು ಕಾಫಿ ಮಾಡಮ್ಮ ಅಂತಾರೆ ಧರ್ಮರಾಜ್. ಹೌದೌದು, ನನಗೆ ಸಿಕ್ಕಾಪಟ್ಟೆ ತಲೆನೋವ್ತಿದೆ, ನನಗೂ ಒಂದು ಕಪ್ ಕಾಫಿ ಬೇಕು ಶ್ರೇಷ್ಠ ಮಾಡಿಕೊಡು. ಅಮ್ಮ ನಿನಗೂ ಕಾಫಿ ಬೇಕಾ? ಹಾಂ, ಅಮ್ಮನಿಗೊಂದು ಕಪ್ ಕಾಫಿ ಬೇಕು ಅಂತಾಳೆ ಪೂಜಾ. ಭಾಗ್ಯ, ಇಷ್ಟು ಹೊತ್ತು ಏನು ಮಾಡ್ತಿದ್ದೆ, ಯಾರಿಗೂ ಕಾಫಿ ಕೊಟ್ಟಿಲ್ಲ ಅಂದರೆ ಏನರ್ಥ ಅಂತಾನೆ ತಾಂಡವ್. ಅಂದರೆ ಈ ಮನೆ ಸೊಸೆ ಕಾಫಿ ಮಾಡಿಲ್ಲ ಅಂತ ಅರ್ಥ ಅಂತಾಳೆ ಭಾಗ್ಯ. ಅದಕ್ಕೆ ತಾನೇ ನಾನು ನಿನ್ನ ಕೇಳ್ತಿರೋದು ಅಂತಾನೆ ತಾಂಡವ್. ನಾನಲ್ಲ ರೀ ಈ ಮನೆ ಸೊಸೆ, ಇನ್ನು ಮುಂದೆ ಶ್ರೇಷ್ಠ ಈ ಮನೆ ಸೊಸೆ. ನಿನ್ನ ಅತ್ತೆ ಹೇಳಿದಾಗ ಹ್ಞೂ ಹ್ಞೂ ಅಂತ ತಲೆ ಅಲ್ಲಾಡಿಸಿದ್ರಿ, ಅಷ್ಟು ಬೇಗ ಮರ್ತೋದ್ರಾ, ಈಗ ಬಂದು ನನ್ನ ಕೇಳಿದರೆ ಅಂತ ಭಾಗ್ಯ ಕಾಫಿ ಪಾತ್ರೆನ ಶ್ರೇಷ್ಠ ಕೈನಲ್ಲಿ ಕುಟ್ಟಿ ಇಡ್ತಾಳೆ. ನೋವು ಮತ್ತು ಶಾಕ್ನಿಂದ ಶ್ರೇಷ್ಠ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.